ಈ ನೀಡಸೋಸಿ ಮಠ ಅಂದರೆ ಇದು ಸರ್ವಧರ್ಮೀಯರ ಮಠ. ಇದು ಭಾಳ ವರ್ಷದಿಂದ ಸುಮಾರು 250 ವರ್ಷಗಳಿಂದ ದಾಸೋಹವನ್ನು ಮಾಡಿಕೊತ ಈ ಭಾಗದ ಜನರಿಗೆ ಭಕ್ತಿ ಪರಂಪರೆಯನ್ನು ಕೊಟ್ಕೊತ ಬಂದದ. ಇಲ್ಲಿವರೆಗೂ ಸಾಕಷ್ಟು ಜನ ಸ್ವಾಮಿಗಳೆಲ್ಲ ಆಗಿರೋದು ಅಂತಂತ ಹೇಳಿದರೆ ಸ್ವಾಮಿಗಳು ಲಿಂಗೈಕ್ಯರಾದ ಮೇಲೆ ಆಗುವಂಥ ಒಂದು ಪರಂಪರೆ ಇತ್ತು. ಆದರೆ ಈಗ ಮಠ ಬೆಳೆದಿರೋದ್ರಿಂದ, ಶಿಕ್ಷಣ ಸಂಸ್ಥೆ ಬೆಳೆದಿರೋದ್ರಿಂದ ಒಬ್ಬ ಒಳ್ಳೆಯ ಮರಿಯನ್ನು ಹುಡುಕಿ ತರಬೇಕು ಅಂತಂತ ಹೇಳಿ ಭಾಳಷ್ಟು ಜನ ಅದನ್ನು ಸ್ವಲ್ಪ ತಡ್ರಿ ತಡ್ರಿ ಅಂತ ಹೇಳಿದರೂ ಸಹಿತ ನಾವೇ ಸ್ವಲ್ಪ ಮುಂದುವರೆದನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೀವಿ. ಅದನ್ನು ಅದು ಮಾಡಿರೋದು ನಾವು ಸ್ವಲ್ಪ ಅದು ತಪ್ಪಾಗಿರ್ಬೋದಿಲ್ಲ ಅಂತ ಅನ್ನೋದಿಲ್ಲ. ಸಮಾಜ ದೊಡ್ಡದು, ಅದನ್ನು ನಾವು ಒಪ್ಕೊಳ್ಳೇಬೇಕಾಗತ್ತೆಲ್ಲ. ಆ ದೃಷ್ಟಿಯಲ್ಲಿ ಅವ್ರನ್ನ ಬಂದ ಕೂಡಲೇ ದೀಕ್ಷಾ ಕೊಟ್ಟು ಕಾಗದಪತ್ರ ಮಾಡಿ ರಿಜಿಸ್ಟ್ರ್ ಮಾಡಿ ಮಠದ ಅಕೌಂಟನ್ನು ನೋಡ್ಕೊಳಕ್ಕೂ ಎಲ್ಲ ಹೇಳಿದೆ. ಆದರೂ ಯಾಕೋ ಅವ್ರು ನಮ್ಮನ್ನು ಅತಿಯಾದ ವಿರೋಧವಾಗಿ ಕಾಣ್ತಾ ಇದ್ದದ್ರಿಂದ ನಾವು ತಟಸ್ಥವಾಗಿ ಕೂತ್ಕೊಂಡಿದ್ದೀವಿ ಇಷ್ಟೇ. ಇನ್ನು ಕಾಲೇಜಿನ ಒಂದು ದೃಷ್ಟಿಯಲ್ಲಿ ಅಂತ ಹೇಳಿದರೆ ಅದೇನು ನಿಮ್ಮ ಕಾಲೇಜಿಂದ ಏನು ಬೇಕೋ ಅವ್ರು ಏನು ಹೇಳ್ಯಾರ ಅದನ್ನಲ್ಲಿ ಕಮಿಟಿ ಇದೆ, ಆ ಕಮಿಟಿ ಎಲ್ಲ ಕರೆದು ಅದ್ರ ದಿವಸ ಬೇಕಾದ್ರೆ ಒಂದು ದಿವಸ ನಾವು ನಿಮಗೆ ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಅವರು ಸ್ವಲ್ಪ ಜನರೊಳಗೆ ಬಂದು ಜನರನ್ನೆಲ್ಲ ಆತ್ಮೀಯತೆಯಿಂದ ಕಂಡು ಜನರೊಳಗೆ ಭಕ್ತಿ ಪರಂಪರೆ ಎಲ್ಲ ಬಂದರು ಅಂದರೆ ಮುಂದಿಂದ ಏನಾದರೂ ಒಂದು ಕೆಲಸ ಮಾಡಲಿಕ್ಕೆ ಬರ್ತದೆ. ಇಲ್ಲದೇ ಇದ್ರೆ ಇದು ಹಿಂಗೆ ಭಾಳ ದಿವಸ ಹೋಗೋದು ತಪ್ಪಿದು. ಯಾಕಂದರೆ ಎರಡು ವರ್ಷ ಆಯ್ತು ಬಂದೀಗ ಅವರು ಜನರೊಳಗೆ ಬರ್ತಾನೇ ಇಲ್ಲ, ಯಾವುದೂ ಕೆಲಸಕ್ಕೂ ಬರ್ತಾನೇ ಇಲ್ಲ. ಸುಮ್ಮನೆ ನಮ್ಮ ಮೇಲೆ ಅಪವಾದ ಕೊಡ್ತಾರೆ, ಸುಮ್ಮನೆ ಕೊಂಡಿರ್ತಾರೆ. ಅದಕ್ಕೆ ಯಾಕೋ ಅವ್ರು ಹಿಂಗಿದಾರೆ ಅಂತ ನಾವೇನು ಅವ್ರಿಗೆ ಅಪವಾದ ಕೊಡೋಕೆ ಹೋಗೋದಿಲ್ಲ. ಅವ್ರಿಗೆ ಕೆಲಸನೂ ಕೊಟ್ಟಿದ್ದೀವಿ, ಕಾರ್ ಗಾಡಿ ಕೊಟ್ಟಿದ್ದೀವಿ, ಆಮೇಲೆ AC room ಅದ, ಎಲ್ಲದನ್ನೂ ವ್ಯವಸ್ಥೆ ಇದೆ. ಮಾಡೋಕೆ ಬೇಕಾದಷ್ಟು ಕೆಲಸ, ಎಷ್ಟು ಕೇಸುಗಳದಾವು ಕೇಸುಗಳು ನೋಡ್ರಿ ಅಂತಲೂ ಹೇಳಿದ್ದೆ. ಅವ್ರ ಮಧ್ಯೆ ನಮ್ಮ ಮೇಲೆ ಸ್ವಲ್ಪ ಭಾಳಷ್ಟು ವಿರೋಧಾಭಾಸವನ್ನು ಮಾಡಿದ್ರಿಂದ ನಾವು ಸ್ವಲ್ಪ ತಟಸ್ಥ ಕೂತ್ಕೊಂಡಿದ್ದೀವಿ ಇಷ್ಟೇ.
ಮುಂದೆ ಕಾನೂನಾತ್ಮಕವಾಗಿ ಹೋರಾಟಕ್ಕೆ ಮುಂದಾದರೆ ಕಿರಿಯ ಸ್ವಾಮಿಗಳು
ಕಾನೂನಾತ್ಮಕ ಹೋರಾಟಕ್ಕೆ ಮುಂದಾದರೆ ಸಮಸ್ಯೆಗಳು ಭಾಳ ಬೆಳ್ಕೊತ ಹೋಗ್ತಾವೆ. ಅವೆಲ್ಲ ಇವತ್ತು ಕಾನೂನಾತ್ಮಕವಾಗಿ ಹೋದ್ವಿ ಅಂದ್ರೆ 20-30 ವರ್ಷಗಟ್ಟಲೆ ಹೋಗ್ತಾವೆ. ಮಠದ ಒಂದು ಹೆಸರುಗಳು ಸಮಸ್ಯೆಗಳ ಬರುವಂಥ ಕೆಲಸ ಅಂಥ ಒಂದು ವ್ಯವಸ್ಥೆ ಈ ಮಠದಲ್ಲಿ ಮೊದಲಿಂದಲೂ ಇಲ್ಲ. ಎಷ್ಟೋ ಕೇಸುಗಳು ಈ ಮಠದಲ್ಲೇ ಮುಗಿದು ಕೋರ್ಟಿಗೆ ಹಾಕಿ ಮುಗಿಸಿಕೊಂಡಂಥ ಇತಿಹಾಸ ಅದ. ಇಲ್ಲೇ ಹುಕ್ಕೇರಿ ಕೋರ್ಟ್ನಾಗೂ ಅದ, ಗಡಿಂಗ್ಲೇಜ್ ಕೋರ್ಟ್ನಾಗೂ ಅದ. ಇವೆಲ್ಲ ಮಠನೇ ಒಂದು ರೀತಿಯಾದ ಕೋರ್ಟ್ ಇದ್ದಂಗೆ ಒಂದು ಹಿಂದಿಂದ ಇತಿಹಾಸದಲ್ಲೆಲ್ಲ ಅದ. ಅದನ್ನು ಅವ್ರ ಅಪ್ಪಗಳು ಮಾಡ್ಕೊಂಡು ಹೋದರೂ ಬೇಕಾದಾಗತ್ತೆಲ್ಲ ಅಷ್ಟು. ಅವ್ರು ಸ್ವಲ್ಪ ಜನರೊಳಗೆ ಬರಬೇಕು. ಸ್ವಾಮಿ ಅಂದರೆ ಜನರೊಳಗೆ ಬರಬೇಕು, ಅಂದರೆ ಭಕ್ತಿ ಪರಂಪರೆಗಳು ಉಳಿಯುವಂಥ ಒಂದು ವ್ಯವಸ್ಥೆ. ಇವತ್ತು ಈ ಮಠದಲ್ಲಿ ಸುಮಾರು ಒಂದು 1000-2000 ಜನ ಬಂದು ಭಕ್ತಿ ಪರಂಪರೆಯಲ್ಲೇ ಸೇವೆಯನ್ನು ಮಾಡಿ ಹೋಗ್ತಾರಲ್ಲ. ಹಂಗೆ ಅವರು ಹೊರಗೆ ಬಂದ್ರು ಅಂತಂದ್ರೆ ತಾನೇ ಎಲ್ಲ ಉಳಿತೈತೆ ಎಲ್ಲ ಅಷ್ಟು. ಅವ್ರಿಗೇನು ಬೇಕೋ ಎಲ್ಲ ಅನುಕೂಲತೆಗಳು ಸಿಗ್ತಾವೆ.
ಅವ್ರು ಜನರ ಜೊತೆ ಬೆರೆತ್ರೆ ಇದು ಸಮಸ್ಯೆಗೆ ಪರಿಹಾರ ಆಗುತ್ತೆ.
ಸಹಜ ಸಹಜ. ಎಷ್ಟು ಒಬ್ಬ ಸ್ವಾಮಿಯಾದವನು ಒಬ್ಬ ಮರಿಯಾದವನು ಜನರಲ್ಲಿ ಬೆರೀತಾನೆ ಅಷ್ಟು ಅವನ ವ್ಯಕ್ತಿತ್ವ ಹೆಚ್ಚಾಕ್ಕೊಂತ ಹೋಗುತ್ತೆ.
ಈಗ ಉಪವಾಸ
ಅದರಿಂದ ಈ ಒಬ್ಬರೇ ಕೂತ್ಕೊಂಡ್ರೆ ಏನಾಗುತ್ತೆ? ಜನರೊಳಗೆ ಬರಬೇಕಲ್ಲ, ಯಾಕೆ ಉಪವಾಸ ಮಾಡೋದೇನದ ಅದು ಬೇಕಲ್ಲ. ಈಗ ಅವ್ರು ಹೇಳ್ತಾರೆ ಒಂದು ತಿಂಗಳಲ್ಲಿ ನಿಮಗೆ ಅಧಿಕಾರ ಬರ್ತದೆ. ಜನರೊಳಗೆ ಬಂದರೆ ಒಂದು ತಿಂಗಳಿಗೆ ಯಾಕೆ 15 ದಿವಸದಾಗ ಅಧಿಕಾರ ಬರುತ್ತಲ್ಲ, ಯಾರು ಬೇಡ ಅಂತಾರೆ? ಜನನೇ ನಮ್ಮ ಹತ್ರ ಬರ್ತಾರಲ್ಲ, ಒಳ್ಳೆ ಕೆಲಸ ಮಾಡಕತ್ತೀರ ಕೊಡ್ರಿ ಸ್ವಾಮೀಜಿ ಅಂತ ಕೊಡ್ತಾರಲ್ಲ. ಹಾಂ, ಈಗ ನಮಗೂ ವಯಸ್ಸಾಗಿದೆ ಈಗ, ಅದಕ್ಕೆ ಇವ್ರನ್ನ ತಂದಿರೋದು. ಮತ್ತು ಇವ್ರು 40 ವರ್ಷದಿಂದ ಖಾಲಿ ಕುಂಡ್ರಿಸಿಲ್ಲ, ನಾವು ಕೆಲಸ ಕೊಟ್ಟಿವೆಲ್ಲ, ಆ ಕೆಲಸವನ್ನು ಅವ್ರು ಮಾಡ್ಕೋತ ಹೋಗ್ಬೇಕಲ್ಲ, ಬೆರಿಬೇಕಲ್ಲ, ಅದು ಅರ್ಧ ಸಮಸ್ಯೆ ಹೋಗುತ್ತಲ್ಲ, ಅರ್ಧ ಸಮಸ್ಯೆ ಹೋಗುತ್ತಲ್ಲ.
ಜನರ ಜೊತೆ ಬೆರೆತ್ರೆ ಕಿರಿಯ ಸ್ವಾಮಿಗಳು ಬೆರೆತ್ರೆ ಇದು ಸಮಸ್ಯೆ ಇತ್ಯರ್ಥ ಆಗ್ಬೋದು.
ಈಗ ಜನರೊಳಗೆ ಇವ್ರು ಬೆರಿಬೇಕು, ಬೆರೀಲಿಲ್ಲ ಅಂದರೆ ಜನ ದೂರ ಆಗ್ತಾರೆ, ಸಮಸ್ಯೆಗಳು ಹೆಚ್ಚಾಗ್ತಾವೆ. ಮತ್ತು ಅವ್ರು ಬೇಡ ಅಂತಾರೆ, ಇವ್ರು ಬೇಡ ಅಂತಾರೆ, ಇದಾಗ್ತಾವೆ. ಇಷ್ಟರೊಳಗೆ ಅವ್ರು ಜನರೊಳಗೆ ಬೆರ್ಕೊಂಡು ಆಯಾ ಊರುಗಳಾಗೆಲ್ಲ ಮಠಗಳದಾವೆ, ಅವ್ರ ಕೂಡ ಬೆರ್ಕೊಂಡು ಕೆಲಸ ಮಾಡ್ಕೊತ ಹೋಗಿದ್ರೆ ಈ ಸಮಸ್ಯೆನೇ ಇರ್ತಿದ್ದಿಲ್ಲ. ಅವರೇ ಅನ್ನೋರು, ಇಲ್ಲ ಜಲ್ದಿ ಅವ್ರು ಪಟ್ಟಾಧಿಕಾರ ಮಾಡಿಬಿಟ್ರು, ಅಧಿಕಾರ ಕೊಡ್ರಿ ಅಂತ ಕೊಟ್ಟು ಹೋಗ್ತಿದ್ವಿ ಆ ಕಡೆ. ಅದಕ್ಕೇನದ, ಒಂದರ ಒಂದು ದಿವ್ಸ ನಾವು ಹೋಗಬೇಕಲ್ಲ, ಭೂಮಿ ಬಿಟ್ಟು ಹೋಗಬೇಕಲ್ಲ.
ಹೌದು.
ಯಾರು ಸ್ಥಿರವಾಗಿದ್ದಾರೆ ಮಾಡೋರು ಕೆಲಸ ಮಾಡ್ಬೇಕಿಷ್ಟೇ. ಮಠದ ಪರಂಪರೆಗಳು ಏನದ ಅವನ್ನೆಲ್ಲ ಮಾಡ್ಕೊತ ಹೋಗ್ಬೇಕಾಗತ್ತೆ. ಅವರು ಮಾಡಬೇಕು, ನಾವು ಮಾಡಬೇಕು. ಹಾಂ, ಒಳ್ಳೆ.
ಓಕೆ ಓಕೆ.